ಇದು ಎರಡೂ ರಾಜ್ಯಗಳ ಜನರಲ್ಲಿ ಆತಂಕವನ್ನು ಉಂಟು ಮಾಡಿದೆ. ಜಲಾಶಯದ ಕಲ್ಲಿನ ರಚನೆಯಲ್ಲಿ ಬಿರುಕು ಮತ್ತು ಕುಳಿಗಳು ಗಂಭೀರ ಸಮಸ್ಯೆಗೆ ಕಾರಣ ಆಗಬಹುದು. ಡ್ಯಾಮ್ ಒಡೆದ್ರೆ ಬೆಳೆಗಳಿಗೆ ನೀರಿನ ಕೊರತೆಯಿಂದ ಕೃಷಿ ಉತ್ಪಾದನೆಯಲ್ಲಿ ಭಾರಿ ಕುಸಿತ ಆಗತ್ತೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕರ್ನಾಟಕ ಮತ್ತು ತಮಿಳುನಾಡಿನ ಜೀವನಾಡಿಯಾಗಿರುವಂತಹ ಕಬಿನಿ ಜಲಾಶಯ ಕಾವೇರಿ ನದಿಯ ಉಪನದಿಯಾದ ಕಪಿಲಾ ನದಿ ಮೇಲೆ ನಿರ್ಮಿತ ಆಗಿರುವಂತಹ ಪ್ರಮುಖ ಅಣೆಕಟ್ಟು. ಐವತ್ತು ವರ್ಷಗಳಿಂದ ಈ ಜಲಾಶಯ ರೈತರಿಗೆ ನೀರಾವರಿ, ಕುಡಿಯೋ ನೀರು ಮತ್ತು ಪ್ರವಾಸೋದ್ಯಮಕ್ಕೆ ಜೀವಕಳೆ ತಂದಿದೆ. ಆದರೆ ಇತ್ತೀಚಿನ ವರದಿಗಳ ಪ್ರಕಾರ ಈ ಜಲಾಶಯದ ಕಲ್ಲಿನ ರಚನೆಯಲ್ಲಿ ಸಣ್ಣ ಬಿರುಕುಗಳು ಮತ್ತು ಕುಳಿಗಳು ಕಂಡುಬಂದಿದ್ದು, ಇದು ಎರಡೂ ರಾಜ್ಯಗಳ ಜನರಲ್ಲಿ ಆತಂಕವನ್ನು ಉಂಟು ಮಾಡಿದೆ. ಕಬಿನಿ ಜಲಾಶಯ ಈಗಾಗಲೇ ಭರ್ತಿಯಾಗಿದ್ದು, ಕೇರಳದ ವಯನಾಡಿನಲ್ಲಿ ಭಾರೀ ಮಳೆಯಿಂದಾಗಿ ಒಳಹರಿವಿನ ಪ್ರಮಾಣ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ಕ್ಯೂಸೆಕ್ಗಳಷ್ಟಿದೆ. ಸೊ ಇದರಿಂದ ಜಲಾಶಯದಿಂದ ಕಪಿಲಾ ನದಿಗೆ ಗಣನೀಯ ಪ್ರಮಾಣದ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ಆದರೆ ಇತ್ತೀಚಿನ ತಪಾಸಣೆಯಲ್ಲಿ ಜಲಾಶಯದ ಕಲ್ಲಿನ ರಚನೆಯಲ್ಲಿ ಸಣ್ಣ ಬಿರುಕುಗಳು ಮತ್ತು ಕುಳಿಗಳು ಕಂಡುಬಂದಿದೆ. ತಜ್ಞರ ಪ್ರಕಾರ ಈ ಬಿರುಕುಗಳು ತಕ್ಷಣದ ಅಪಾಯವನ್ನು ಉಂಟು ಮಾಡದೇ ಇದ್ರೂ ಸಹ ಇವುಗಳನ್ನ ಸರಿಪಡಿಸದೇ ಇದ್ರೆ ಭವಿಷ್ಯದಲ್ಲಿ ಗಂಭೀರ ಸಮಸ್ಯೆಗೆ ಇದು ಕಾರಣ ಆಗಬಹುದು ಅಂತ ಹೇಳಿದ್ದಾರೆ. ಸೊ ಈ ಬಿರುಕುಗಳು ಮತ್ತು ಕುಳಿಗಳು ನಲವತ್ತರಿಂದ ಐವತ್ತು ಸೆಂಟಿಮೀಟರ್ಗಳಷ್ಟಿದ್ದು ಅವುಗಳನ್ನ ಸರಿಪಡಿಸದೇ ಇದ್ರೆ ಮತ್ತಷ್ಟು ಹೆಚ್ಚಾಗತ್ತೆ ಅಂತ ತಜ್ಞರು ಹೇಳಿದ್ದಾರೆ. ಸೊ ಸಂಶೋಧನೆಗಳು ಮತ್ತು ಕಾವೇರಿ ನೀರಾವರಿ ನಿಗಮ ಲಿಮಿಟೆಡ್ ಅಧಿಕಾರಿಗಳ ವರದಿಯ ಆಧಾರದ ಮೇಲೆ ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ಮಲೆಮಹದೇಶ್ವರ ಬೆಟ್ಟಗಳಲ್ಲಿ ನಡೆದಂತ ವಿಶೇಷ ಸಭೆಯಲ್ಲಿ ರಾಜ್ಯ ಸಚಿವ ಸಂಪುಟ ಅಣೆಕಟ್ಟು ದುರಸ್ತಿ ಕಾರ್ಯಕ್ಕಾಗಿ ಮೂವತ್ತೆರಡು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿಗಳನ್ನು ಅನುಮೋದನೆ ಮಾಡಿದೆ. ಸೊ ಕಬಿನಿ ಜಲಾಶಯದ ಸಮಸ್ಯೆ ಬಗ್ಗೆ ತಿಳಿದ ನಂತರ ಕಾವೇರಿ ನೀರಾವರಿ ನಿಗಮ ತಕ್ಷಣ ಕಾರ್ಯಪ್ರವೃತ್ತವಾಗಿದೆ. ರೋಬೋಟ್ಗಳು ಮತ್ತು ನೀರೊಳಗಿನ ಕ್ಯಾಮೆರಾಗಳನ್ನು ಬಳಸಿಕೊಂಡು ಬಿರುಕುಗಳು ಮತ್ತು ಕುಳಿಗಳ ಸ್ಥಿತಿಯನ್ನು ವಿಶ್ಲೇಷಿಸಲಾಗ್ತಾ ಇದೆ. ಸೊ ಈ ತಂತ್ರಜ್ಞಾನ ಜಲಾಶಯದ ಒಳಭಾಗದ ಸಮಸ್ಯೆಯ ತೀವ್ರತೆಯನ್ನು ನಿಖರವಾಗಿ ಗುರುತಿಸೋಕೆ ಸಹಾಯ ಮಾಡುತ್ತೆ. ಸೊ ಸರ್ಕಾರ ಈ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿದ್ದು ತಜ್ಞರ ತಂಡವನ್ನ ರಚಿಸಿ ದುರಸ್ತಿ ಕಾರ್ಯಕ್ಕೆ ಯೋಜನೆಯನ್ನು ರೂಪಿಸ್ತಾ ಇದೆ. ಜೊತೆಗೆ ನದಿ ತೀರದ ಗ್ರಾಮಗಳಿಗೆ ಮುನ್ನೆಚ್ಚರಿಕೆ ಸೂಚನೆಗಳನ್ನು ನೀಡಲಾಗಿದ್ದು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಗೊಳ್ಳುವಂತೆ ತಿಳಿಸಲಾಗಿದೆ. ಆದರೆ ಈ ಕ್ರಮಗಳು ತಕ್ಷಣದ ಅಗತ್ಯವನ್ನು ಪೂರೈಸಿದ್ರೂ ಸಹ ದೀರ್ಘಕಾಲೀನ ದುರಸ್ತಿಗಾಗಿ ಇನ್ನಷ್ಟು ಯೋಜಿತ ಕಾರ್ಯತಂತ್ರದ ಅಗತ್ಯ ಇದೆ. ಸೊ ತಜ್ಞರು ಎಚ್ಚರಿಕೆ ನೀಡಿರುವಂತೆ ಯಾವುದೇ ನಿರ್ಲಕ್ಷ್ಯ ಅಥವಾ ವಿಳಂಬ ಭವಿಷ್ಯದಲ್ಲಿ ಅಪಾಯವನ್ನು ಉಂಟು ಮಾಡಬಹುದು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ಮಳೆಗಾಲದಲ್ಲಿ ಕಬಿನಿ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಗಣನೀಯವಾಗಿ ಏರಿಕೆಯಾಗತ್ತೆ. ಇದರಿಂದ ಜಲಾಶಯದ ಮೇಲಿನ ಒತ್ತಡ ಹೆಚ್ಚಾಗತ್ತೆ. ಈಗಾಗಲೇ ಬಿರುಕುಗಳು ಮತ್ತು ಕುಳಿಗಳಿರುವಂತಹ ರಚನೆ ಮೇಲೆ ಈ ಒತ್ತಡ ಗಂಭೀರ ಸಮಸ್ಯೆಗೆ ಕಾರಣ ಆಗಬಹುದು. ಜಲಾಶಯದಿಂದ ಭಾರಿ ಪ್ರಮಾಣದ ನೀರು ಬಿಡುಗಡೆ ಆದರೆ ಕಪಿಲಾ ಮತ್ತು ಕಾವೇರಿ ನದಿ ತೀರದ ಗ್ರಾಮಗಳು ಮುಳುಗಡೆ ಆಗುವಂತಹ ಸಂಭವನೀಯ ಪರಿಣಾಮಗಳು ಸಹ ಇದೆ.
ಸೊ ರೈತರು ಜಲಾಶಯದ ನೀರನ್ನ ಅವಲಂಬಿಸಿರೋದ್ರಿಂದ ಇದು ಬೆಳೆಗಳಿಗೆ ನೀರಿನ ಕೊರತೆಗೆ ಕಾರಣ ಆಗಬಹುದು. ಜಲಾಶಯದ ಸಾಮರ್ಥ್ಯದ ಏರಿಳಿತ ಆದರೆ ಮೈಸೂರು, ಮಂಡ್ಯ ಮತ್ತು ಬೆಂಗಳೂರು ಸೇರಿದಂತೆ ಹಲವು ಪ್ರದೇಶಗಳಿಗೆ ಕುಡಿಯೋ ನೀರಿನ ಕೊರತೆ ಸಹ ಉಂಟಾಗಬಹುದು. ಅಷ್ಟೇ ಅಲ್ಲ, ಕಳೆದ ಹನ್ನೆರಡು ವರ್ಷಗಳಿಂದ ಅಣೆಕಟ್ಟಿನಲ್ಲಿ ಸಣ್ಣ ಬಿರುಕುಗಳು ಉಂಟಾಗಿದೆ. ಆದರೆ ಕೆ ಆರ್ ಎಸ್ ಅಣೆಕಟ್ಟಿನಂತೆ ಈ ಜಲಾಶಯಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿಲ್ಲ ಅಂತ ಮೂಲಗಳು ಹೇಳುತ್ತೆ. ಸೊ ನೀರಾವರಿ ಇಲಾಖೆ ಸೂಪರಿಂಟೆಂಡೆಂಟ್ ಎಂಜಿನಿಯರ್ ಮಹೇಶ್ ಅವರು ಅಣೆಕಟ್ಟಿನಲ್ಲಿ ಬಿರುಕು ಮತ್ತು ಕುಳಿ ಇದೆ ಅಂತ ಒಪ್ಕೊಂಡಿದ್ದಾರೆ. ಸೊ ನವೆಂಬರ್ನಲ್ಲಿ ಕೆಲಸವನ್ನ ಕೈಗೆತ್ತಿಕೊಳ್ಳೋಕೆ ಟೆಂಡರ್ಗಳನ್ನ ಆಹ್ವಾನಿಸಲಾಗುವುದು ಅಂತ ಸಹ ಹೇಳಿದ್ದಾರೆ. ವೃತ್ತಿಪರ ಡೈವರ್ಗಳು ನೀರಿಗೆ ಹೋಗಿ ಬಿರುಕನ್ನ ತುಂಬೋಕೆ ನೀರಿನಲ್ಲಿ ಟರ್ಬಿಡಿಟಿ ಕಡಿಮೆ ಆಗಬೇಕು ಅಂತ ಹೇಳಿದ್ದಾರೆ. ಸೊ ನಾವು ಎಂಬತ್ತೈದು ಕೋಟಿ ರೂಪಾಯಿಗಳ ಯೋಜನಾ ವರದಿಯನ್ನು ಸಿದ್ಧಪಡಿಸಿದ್ದೇವೆ. ಅಣೆಕಟ್ಟು ಬಲಪಡಿಸೋ ಕೆಲಸವನ್ನ ಕೈಗೆತ್ತಿಕೊಳ್ಳೋಕೆ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ. ಕಬಿನಿ ಜಲಾಶಯವನ್ನ ವರ್ಗ ಎರಡರ ಅಡಿಯಲ್ಲಿ ಇರಿಸಲಾಗಿರೋದ್ರಿಂದ ಕೇಂದ್ರ ಅದನ್ನ ಅನುಮೋದಿಸುತ್ತೆ ಅನ್ನೋ ವಿಶ್ವಾಸ ಇದೆ ಅಂತ ಹೇಳಿದ್ದಾರೆ. ಆದಾಗ್ಯೂ ಅಣೆಕಟ್ಟಿನ ಸುರಕ್ಷತೆ ಯಾವುದೇ ತಕ್ಷಣದ ಬೆದರಿಕೆ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಈ ಕಬಿನಿ ಜಲಾಶಯದ ರಚನೆ ಸಂಪೂರ್ಣವಾಗಿ ಒಡೆದು ಹೋಗೋ ಸಾಧ್ಯತೆ ಕಡಿಮೆ ಇದ್ರೂ ಸಹ ಇಂಥ ಘಟನೆ ಭೀಕರ ಪರಿಣಾಮಗಳನ್ನು ಉಂಟು ಮಾಡಬಹುದು. ಲಕ್ಷಾಂತರ ಕ್ಯೂಸೆಕ್ ನೀರು ಒಮ್ಮೆಲೆ ಬಿಡುಗಡೆ ಆದ್ರೆ ಕಪಿಲಾ ಮತ್ತು ಕಾವೇರಿ ನದಿ ತೀರದ ಗ್ರಾಮಗಳು ಸಂಪೂರ್ಣವಾಗಿ ಮುಳುಗಡೆ ಆಗಬಹುದು. ಜೀವಹಾನಿ ಮತ್ತು ಆಸ್ತಿಪಾಸ್ತಿ ನಾಶಕ್ಕೆ ಕಾರಣ ಆಗಬಹುದು. ಕಾವೇರಿ ನದಿ ನೀರನ್ನ ರೈತರು ನೀರಾವರಿಗಾಗಿ ಅವಲಂಬಿಸಿರೋದ್ರಿಂದ ಡ್ಯಾಮ್ ಒಡೆದ್ರೆ ಬೆಳೆಗಳಿಗೆ ನೀರಿನ ಕೊರತೆಯಿಂದ ಕೃಷಿ ಉತ್ಪಾದನೆಯಲ್ಲಿ ಭಾರಿ ಕುಸಿತ ಕಂಡುಬರಬಹುದು. ಸೊ ಜಲಾಶಯದ ಒಡಕು ಕೃಷಿ, ಕೈಗಾರಿಕೆ ಮತ್ತು ಪ್ರವಾಸೋದ್ಯಮದ ಮೇಲೆ ದೀರ್ಘಕಾಲೀನ ಆರ್ಥಿಕ ಪರಿಣಾಮವನ್ನು ಬೀರುತ್ತೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಆಕಸ್ಮಿಕವಾಗಿ ಭಾರಿ ಪ್ರಮಾಣದ ನೀರು ಬಿಡುಗಡೆ ಆದರೆ ಕಾಡಿನ ಜೀವಸಂಕುಲ, ಮೀನುಗಾರಿಕೆ ಮತ್ತು ಜಲಾಶಯದ ಸುತ್ತಲಿನ ಪರಿಸರಕ್ಕೆ ತೀವ್ರ ಹಾನಿಯಾಗತ್ತೆ. ಹಾಗಾಗಿ ಕಬಿನಿ ಜಲಾಶಯದ ಸುರಕ್ಷತೆಯನ್ನು ಖಾತ್ರಿಪಡಿಸೋಕೆ ಕೆಲವು ತುರ್ತು ಕ್ರಮಗಳ ಅಗತ್ಯತೆ ಕೂಡ ಇದೆ. ಸೊ ಬಿರುಕುಗಳು ಮತ್ತು ಕುಳಿಗಳನ್ನು ತಕ್ಷಣವೇ ಸರಿಪಡಿಸೋಕೆ ಗುಣಮಟ್ಟದ ವಸ್ತುಗಳನ್ನು ಬಳಸಬೇಕಾಗಿದೆ. ರೋಬೋಟ್ಗಳು ಹಾಗೂ ನೀರೊಳಗಿನ ಕ್ಯಾಮೆರಾಗಳನ್ನು ಬಳಸಿಕೊಂಡು ಜಲಾಶಯದ ರಚನೆಯನ್ನು ನಿಯಮಿತವಾಗಿ ಪರಿಶೀಲಿಸ್ತಾ ಇರಬೇಕಾಗತ್ತೆ. ಇನ್ನು ಮಳೆಗಾಲದಲ್ಲಿ ನದಿ ನೀರಿನ ಗ್ರಾಮಗಳಿಗೆ ಸೂಕ್ತ ಎಚ್ಚರಿಕೆಯ ಸಂದೇಶಗಳನ್ನು ರವಾನಿಸಬೇಕಾಗತ್ತೆ. ಸೊ ಜಲಾಶಯದ ರಚನೆಯನ್ನು ಬಲಪಡಿಸೋಕೆ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ದೀರ್ಘಕಾಲೀನ ಯೋಜನೆಯನ್ನು ರೂಪಿಸಬೇಕಾಗಿದೆ. ಮಳೆಗಾಲದ ಸವಾಲುಗಳು ಮತ್ತು ಜಲಾಶಯದ ಒಡಕನ್ನು ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ರೈತರು, ಸ್ಥಳೀಯ ಜನರು ಮತ್ತು ಆಡಳಿತದ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರೆ ಕಬಿನಿ ಜಲಾಶಯವನ್ನು ಸುರಕ್ಷಿತವಾಗಿರಿಸಬಹುದು. ಇದರಿಂದ ಎರಡೂ ರಾಜ್ಯಗಳಿಗೆ ಸಮೃದ್ಧಿಯನ್ನು ಒದಗಿಸಬಹುದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.